ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಜೀವ ಶೆಟ್ಟಿ ಎಂ, ದೈಹಿಕ ಶಿಕ್ಷಣ ಶಿಕ್ಷಕ ಮತ್ತು ಯೋಗ ಶಿಕ್ಷಕ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮೆಟ್ಟಿನಹೊಳೆ, ಬೈಂದೂರು ತಾಲೂಕು, ಉಡುಪಿ ಜಿಲ್ಲೆ. ಸ್ಪಾರ್ಕ್ ಅಕಾಡೆಮಿ ಬೆಂಗಳೂರು, ಮಾತೆಂಬುದು ಜ್ಯೋತಿರ್ಲಿಂಗ ಭಾಷಣ ಕೌಶಲ್ಯ ತರಬೇತಿಯ ಮೂರನೇ ಸಂಚಿಕೆಯಲ್ಲಿ ನಾನು ತರಬೇತಿಗಾಗಿ ಸೇರಿಕೊಂಡು ಅತ್ಯುತ್ತಮವಾದ ಅಮೂಲ್ಯವಾದ ಅಂಶಗಳನ್ನು, ಶಿಕ್ಷಕ ವೃತ್ತಿಗೆ ಬೇಕಾಗಿರುವಂಥ ಸಂಜೀವಿನಿಯ ಮಾತುಗಳನ್ನು ಈ ತರಬೇತಿಯಿಂದ ಕಲಿತುಕೊಂಡಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಪಡ್ತಾ ಇದ್ದೇನೆ. ಬಹುಶಃ ಈ ತರಬೇತಿಯನ್ನು ನಾನು ವಾಟ್ಸಪ್ ಗ್ರೂಪ್ನಲ್ಲಿ ಒಂದು ಲಿಂಕನ್ನು ಶೇರ್ ಮಾಡಿದ್ದನ್ನು ನೋಡೋದ್ರ ಮೂಲಕ ನಾನಾಗಿ ಸೇರಿಕೊಂಡಿದ್ದೇನೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಆ ಒಂದು ಉಚಿತ ತರಬೇತಿಗೆ ಹಾಜರಾಗೋದ್ರ ಮೂಲಕ ನಾನು ಅದರಿಂದ ಸ್ಫೂರ್ತಿಗೊಂಡು ಈ ತರಬೇತಿಗೆ ನನ್ನಿಂದ ನಾನೇ ಯಾರ ಹತ್ರನೂ ಕೇಳದೆ ನೇರವಾಗಿ ಸೇರ್ಪಡೆಗೊಂಡಿರ್ತೇನೆ. ಈ ತರಬೇತಿಗೆ ಆಗಮಿಸಿದ ನಂತರ ನಾನು ಮೊದಲನೇದಾಗಿ ಸತೀಶ್ ಬಿ ಕೆ ಸರ್ ಅವರ ಸೌಜನ್ಯಯುತವಾದ ಮಾತುಗಳಿಗೆ ಮರುಳಾದೆ. ಆ ಮೂಲಕ ನಿರಂತರವಾಗಿ ತಪ್ಪದೆ ಒಂದನೇ ದಿನದ ತರಬೇತಿಯಿಂದ ಇಲ್ಲಿಯವರೆಗಿನ ತರಬೇತಿ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ಸಮಯಕ್ಕೆ ಸರಿಯಾಗಿ ಹಾಜರಾಗಿದ್ದೇನೆ ಅಂತ ಹೇಳಲಿಕ್ಕೆ ಅತ್ಯಂತ ಪ್ರಾಮಾಣಿಕ ಮತ್ತು ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಈ ತರಬೇತಿ ಕಾರ್ಯಕ್ರಮದಲ್ಲಿ ನನಗೆ ಎಲ್ಲ ವಿಷಯಗಳು ಇಷ್ಟವಾಗಿದ್ದು, ಆದರೆ ಅದರಲ್ಲೂ ಮುಖ್ಯವಾಗಿ ಸತೀಶ್ ಬಿ ಕೆ ಸರ್ ಅವರ ಸಂವಹನ ಕಲೆ ಅತ್ಯಂತ ನನಗೆ ಹಿಡಿಸಿದಂಥ ವಿಷಯವಾಗಿದ್ದು, ಅದರಲ್ಲಿ ಆಂಗಿಕ ಸಂವಹನ, ಧ್ವನಿ ಶೈಲಿ, ಶಬ್ದ ಭಂಡಾರ ಈ ವಿಷಯದ ಬಗ್ಗೆ ನಾನು ಅತಿ ಹೆಚ್ಚು ಆಸಕ್ತನಾಗಿದ್ದು ಈ ವಿಷಯಗಳ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ನನಗೆ ಯಾವುದೇ ತರಬೇತಿದಾರರು ಅತ್ಯಂತ ಹೆಚ್ಚು ಸ್ಫೂರ್ತಿದಾಯಕವಾಗಿ ಮೂಡಿ ಬಂದಿದ್ದಾರೆ. ಅವರೆಲ್ಲರ ಹೆಸರನ್ನು ನಾನಿಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದರ ಜೊತೆಗೆ ನನಗೆ ಇನ್ನೂ ಒಂದು ಇಷ್ಟವಾದ ವಿಷಯವೇನಂತ ಹೇಳಿದರೆ, ಸತೀಶ್ ಬಿ ಕೆ ಸರ್ ಅವರ ಒಂದು ಮಾತು, ಸಮಯ ಸಮಯವನ್ನು ನಾವು ಗೌರವಿಸಿದರೆ ಸಮಯ ನಮ್ಮನ್ನು ಗೌರವಿಸ್ತದೆ ಎನ್ನುವ ಮಾತಿನಂತೆ ನಾವು ಸಮಲ್ ಸಮಯವನ್ನು ಎಷ್ಟು ಉಪಯೋಗಿಸಿಕೊಳ್ತೀವೋ, ಅದನ್ನು ಸದ್ವಿನಿಯೋಗ ಮಾಡಿಕೊಳ್ತೀವೋ ಅಷ್ಟು ಸದ್ವಿನಿಯೋಗ ಸಂಪತ್ತು ನಮಗೆ ಮರಳಿ ಬರ್ತದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಭಗವದ್ಗೀತೆಯಲ್ಲಿ ಒಂದು ಮಾತಿದೆ, ಕರ್ಮಣ್ಯೇ ವಾಧಿಕಾರಸ್ತೆ ಮಾಫಲೇಶು ಕದಾಚನ, ನೀನು ನಿನ್ನ ಕರ್ತವ್ಯವನ್ನು ಮಾಡು, ಅದರ ಫಲಾಪೇಕ್ಷೆ ಮಾಡಬೇಡ ಅನ್ನುವಂತೆ ಬಹುಶಃ ನಾವು ಕರ್ತವ್ಯವನ್ನು ಸರಿಯಾಗಿ ನಿರ್ವಹಿಸಿದರೆ, ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಂಡಲ್ಲಿ ಅದರ ಪ್ರತಿಫಲ ತನ್ನಿಂತಾನೇ ನಾವು ನಿರೀಕ್ಷೆ ಮಾಡದೆ ನಮಗೆ ದೊರಕ್ತದಂತ ಹೇಳಲಿಕ್ಕೆ ಈ ಕಾರ್ಯಕ್ರಮದ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನನ್ನ ಎಲ್ಲ ಸಹಪಾಠಿಗಳು ಒಂದು ಸಂವಾದಕ್ಕಿರ್ಬೋದು ಅಥವಾ ಬೇರೆ ಬೇರೆ ಟಾಸ್ಕ್ಗಳ ವಿಷಯಗಳಲ್ಲಿರ್ಬೋದು, ನಿರರ್ಗಳವಾಗಿ ಸ್ಪಷ್ಟವಾಗಿ ಯಾವುದೇ ವೇದಿಕೆಯಲ್ಲಿ ಒಂದು ಪೂರ್ವ ತಯಾರಿಯೊಂದಿಗೆ ಮಾತನಾಡಲು ಕಲಿಸಿಕೊಟ್ಟಂಥ ಒಂದು ವೇದಿಕೆ ಅಂತ ಹೇಳಿದರೆ ಅದು ಸ್ಪಾರ್ಕ್ ಅಕಾಡೆಮಿ ಅಂತ ಹೇಳಲಿಕ್ಕೆ ಅತ್ಯಂತ ಹೆಮ್ಮೆಯಿಂದ ಹೇಳಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಮೋಸ್ಟ್ಲಿ ಇದು ಶಿಕ್ಷಕರಿಗೆ ಒಂದು ರೀತಿಯ ಸಂಜೀವಿನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಶಿಕ್ಷಕ ವೃತ್ತಿಗೆ ಸೇರುವವರಿಗೆ ಇದೊಂದು ಮೊದಲ ಮೆಟ್ಟಿಲು ಅಥವಾ ಮೊದಲ ಒಂದು ಅವಕಾಶ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ಸ್ಪಾರ್ಕ್ ಅಕಾಡೆಮಿ ಹೆಸರನ್ನು ಮತ್ತೆ ಮತ್ತೆ ಸ್ಮರಿಸಿಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸ್ಪಾರ್ಕ್ ಅಕಾಡೆಮಿಯಲ್ಲಿ ಸೇರಿದ ಮೇಲೆ ನನ್ನ ವೃತ್ತಿ ಜೀವನದಲ್ಲಿ ಸಾಕಷ್ಟು ಮಾರ್ಪಾಡುಗಳನ್ನು ಮಾಡಿಕೊಳ್ಳಲು ನಾನು ಬಯಸಿದ್ದೇನೆ. ಅದರಲ್ಲಿ ಮೊದಲನೇದಾಗಿ ಸಮಯಕ್ಕೆ ಹೆಚ್ಚು ಒತ್ತು ಕೊಡೋದ್ರ ಮೂಲಕ ನಿಗದಿತ ಸಮಯಕ್ಕೆ ಸರಿಯಾಗಿ ಕೆಲಸವನ್ನು ಮಾಡುವುದನ್ನು ಮಾಡಬೇಕೆನ್ನುವುದನ್ನು ನಾನು ಈ ತರಬೇತಿಯಿಂದ ತಿಳಿದುಕೊಂಡಿದ್ದೇನೆ. ಅದರ ಜೊತೆಗೆ ನಾನು ಈ ಮೊದಲು ಯೋಗಕ್ಕೆ ಮಾತ್ರ ಸೀಮಿತಗೊಳಿಸಿದ್ದರೂ ಇದೀಗ ಈ ತರಬೇತಿಗೆ ಆಗಮಿಸಿದ ನಂತರ ನಾನು ಹೆಚ್ಚು ಸಾಹಿತ್ಯ ವಿಷಯಗಳ ಬಗ್ಗೆ, ಪುಸ್ತಕಗಳ ಓದುಗಳ ಬಗ್ಗೆ, ಹೆಚ್ಚು ಹೆಚ್ಚು ಜನರ ಮಾತನ್ನು ಆಲಿಸಿ ಆಲಿಸುವುದರ ಬಗ್ಗೆ, ಆ ಮೂಲಕ ನನ್ನ ಶಬ್ದ ಭಂಡಾರವನ್ನು, ಪದ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇದು ನನ್ನಲ್ಲಿ ಆಗಿರುವಂಥ ಪರಿವರ್ತನೆ ಅಂತ ಹೇಳಿಕೊಳ್ಳಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಬಹುಶಃ ಸ್ಪಾರ್ಕ್ ಅಕಾಡೆಮಿಗೆ ಸೇರಿದ ನಂತರ ನಾನು ಯಾವುದೇ ಅಂಜಿಕೆ ಇಲ್ಲದೆ, ತಪ್ಪಿಲ್ಲ ತಪ್ಪಿದ್ದರೂ ಅಥವಾ ತಪ್ಪಿಲ್ಲದೆ ಇದ್ದರೂ ಅದನ್ನು ತಿದ್ದುತ್ತಾರೆ ಎನ್ನುವ ಒಂದು ದೃಢ ಆತ್ಮವಿಶ್ವಾಸದಿಂದ ಸ್ಪಾರ್ಕ್ ಅಕಾಡೆಮಿಯ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳ ಮೇಲೆ ನಾನು ಅದಮ್ಯವಾದ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡಿದ್ದೇನೆ ಹೇಳಲಿಕ್ಕೆ ಪದೇ ಪದೇ ಅದನ್ನು ಆ ಮಾತನ್ನು ಉಲ್ಲೇಖಿಸ್ತಾ ಇದ್ದೇನೆ. ಬಹುಶಃ ಈ ಸ್ಪಾರ್ಕ್ ಅಕಾಡೆಮಿಗೆ ಸೇರಿದ ನಂತರ ನಾನು ನನ್ನಲ್ಲಿಯೇ ವ್ಯಕ್ತಿತ್ವದ ಪೂರಕ ಬೆಳವಣಿಗೆಗಾಗಿ ಹಲವಾರು ಅಂಶಗಳನ್ನು ನಾನು ಎಲ್ಲ ಕಡೆಯಿಂದ ಪಡೆದುಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಮುಖ್ಯವಾಗಿರುವಂಥ ಕಾರಣ ಯಾರಂತ ಹೇಳಿದರೆ ಸ್ಪಾರ್ಕ್ ಅಕಾಡೆಮಿಯ ಸಂಸ್ಥಾಪಕರಾಗಿರುವಂಥ ಸೋಮೇಶ್ವರ್ ಸರ್ ಅವರಿಗೂ, ಹಾಗೆ ಈಗಿನ ಅಧ್ಯಕ್ಷರಾಗಿರುವಂಥ ಸ ಮಹೇಶ್ ಸರ್ ಅವರಿಗೂ, ಹಾಗೆ ಅತ್ಯಂತ ದೊಡ್ಡ ಸಂಪನ್ಮೂಲ ವ್ಯಕ್ತಿಯಾಗಿರುವಂಥ ಸತೀಶ್ ಬಿ ಕೆ ಸರ್ ಅವರಿಗೂ, ಹಾಗೂ ನಾಗರಾಜ್ ಬೀಜಗನಹಳ್ಳಿಯವರಿಗೂ, ಸತ್ಯವತಿ ಮೇಡಮ್ ಅವರಿಗೂ, ಜಯಂತಿ ಹೂದಾರ್ ಮೇಡಮ್ ಅವರಿಗೂ, ಸಾರಿಕಾ ಎಸ್ ಗಂಗಾ ಮೇಡಮ್ ಅವರಿಗೂ, ಉಮಾ ಗುಡ್ಡದ ಮೇಡಮ್ ಅವರಿಗೂ, ನಾಗಭೂಷಣ್ ಸರ್ ಅವರಿಗೂ, ಚಂದ್ರಶೇಖರ್ ಸರ್ ಅವರಿಗೂ, ವೇಣುಗೋಪಾಲ್ ಸರ್ ಅವರಿಗೂ, ವಿಜಯಲಕ್ಷ್ಮಿ ಮೇಡಮ್ ಅವರಿಗೂ, ಕಲ್ಪನಾ ಮೇಡಮ್ ಅವರಿಗೂ ಹಾಗೂ ಇನ್ನಿತರ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೂ ಒಂದೇ ಮಾತಿನಲ್ಲಿ ಅನಂತಾನಂತ ಹೃದಯಪೂರ್ವಕ ಹಾಗೂ ಪ್ರೀತಿಪೂರ್ವಕ ಅಭಿನಂದನೆ, ಧನ್ಯವಾದವನ್ನು ಈ ಮೂಲಕ ಸಮರ್ಪಿಸುತ್ತಿದ್ದೇನೆ. ಧನ್ಯವಾದಗಳು.